ಸರಿ ಅನ್ಬೇಕು.
ಮಹಾತ್ಮ ಬಸವಣ್ಣನವರ, ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಗಳನ್ನು ನಮಸ್ಕರಿಸುತ್ತಾ, ಏನು ದೇಶ ಕಾಯುವ ಯೋಧರು ಹಾಗೂ ಅನ್ನ ಕೊಡುವ ರೈತರ ಒಂದು ಪಾದಕಮಲಗಳನ್ನು ನಮಸ್ಕರಿಸುತ್ತಾ, ಇವತ್ತಿನ ಒಂದು ಸಾಮಾಜಿಕ ನ್ಯಾಯ ಮತ್ತು ಜನಪರ
ದೊಡ್ಡ ಸ್ವಲ್ಪ ಸರ್ಸು ಅಂತ ಕೈ ಮಾಡು. ಈವ್ನಿಂಗ್ ಸರಸು ಅವ್ರಿಗೆ ಸರಸ್ರಿ ಅಂದೆ. ನಿಂತರ ಗೌಡ್ರು ಬರ್ಲಾಗ್ಯಾರ.
ಈ ಕಡೆ ಈ ಕಡೆ ಸರಿ,
ಹೋರಾಟಗಾರರ ವೇದಿಕೆ ವತಿಯಿಂದ ಈ ಒಂದು
ಈ ಕಡೆ ತಗೋರಿ, ಇಲ್ಲ ಈ ಕಡೆ ತಗೋರಿ.
ಈ ಕಡೆ ಈ ಕಡೆ. ಹಾ ಹಾ, ರೈಟ್ ರೈಟ್.
ಹಾ, ಇಲ್ಲಿಗೆ ಮರಿ.
ಈ ಒಂದು ಸ್ವಾಭಿಮಾನದ ಹೋರಾಟಕ್ಕೆ ಬಂದಿರತಕ್ಕಂತ ಏನು ದಯವಿಟ್ಟು ಯಾರು ಕೂಡ ಅನ್ನತ ಭಾಷೆ ಏನು ಏನು ನಮ್ಮ ಜೆಡಿಎಸ್ ಪಕ್ಷದ ನಾಯಕರು ಹಾಗೂ ಸದಸ್ಯ ಜಿಂಕೆ ವ್ಯಕ್ತಿಯಾಗಿರ್ತಕ್ಕಂಥ ದೊಡ್ಡಪ್ಪಗೌಡ ಪಾಟೀಲ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಕಣ್ಮಣಿ ಕನ್ನಡದ ಕಂದಾಗಿರ್ತಕ್ಕಂಥ ಬಸವರಾಜ್ ಪ ಏನು ಪಡ್ಕೋರೆ ಅಣ್ಣನವರೇ, ಅದೇ ರೀತಿಯಾಗಿ ನಮ್ಮ ಹಿರಿಯರು ಮತ್ತು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಚಂದ್ರಶೇಖರ್ ಹಳ ಹರ್ನಾಳ್ ಅವರೇ, ಅದೇ ರೀತಿಯಾಗಿ ಭೀಮರ್ ಮಾವನವರೇ, ಅದೇ ರೀತಿಯಾಗಿ ಸಿದ್ದರಾಮ್ ಕಟ್ಟಿ ಅಣ್ಣನವರೇ, ಅದೇ ರೀತಿಯಾಗಿ ಏನು ಮತ್ತೆ ನಮ್ಮ ಶಂಕರ್ ಕಟ್ಟಿ ಸಂಘ ಅಣ್ಣವರಿಗೆ, ಅದೇ ರೀತಿ ಸಮಯದ ಅಭಾವ ಇರೋದಕ್ಕಾಗಿ ದಯವಿಟ್ಟು ಕೂಡ ನಮ್ಮ ಚೆನ್ನಾಗಿ ಕೇಳಿ, ಈ ವೇದಿಕೆ ಬಂದಿರತಕ್ಕಂಥ ಸಮಸ್ತ ನನ್ನ ಕನ್ನಡ ಪರ, ರೈತ ಪರ, ದಲಿತ ಪರ, ಏನು ಹಿಂದೂ ಪರ ಇನ್ನಿತರ ಎಲ್ಲ ಸಂಘಟನೆಯ ಸರ್ವ ಅಧ್ಯಕ್ಷರಿಗೂ ಸರ್ವ ಪದಾಧಿಕಾರಿಗಳಿಗೂ ಹಾಗೂ ಸಾಮಾಜಿಕ ಹೋರಾಟಗಾರರಿಗೂ ಬುದ್ಧ ಬಸವ ಅಂಬೇಡ್ಕರ್ ಅನ್ಯಾಯಿಗಳಿಗೂ ಸರ್ವ ನನ್ನ ಸೌರ್ಗಿ ಜನತೆಗೂ ಮತ್ತು ಈ ಹೋರಾಟಕ್ಕೆ ಬಂದಿರತಕ್ಕಂಥ ಸುತ್ತಮುತ್ತಲ ಜಿಲ್ಲೆಯಿಂದ ಮತ್ತು ರಾಜ್ಯದಿಂದ ಬಂದಂತ ಸರ್ವ ಪದಾಧಿಕಾರಿಗಳು ನನ್ನ ತುಂಬ ಹೃದಯದ ಸ್ವಾಗತ.
ಏ ಅಪ್ಪೇ, ಏ ತಮ್ಮ ಸರಿ ಸರಿ. ಆ ಫೇಸ್ ಈ ಕಡೆ ಮಾಡ, ಈ ಕಡೆ ಫೇಸ್ ಮಾಡಂತಾರ.